ಮೊನ್ನೆ ಚಾವಾ ಮೂವಿ ನೋಡಿದ್ರೆ ತುಂಬ ಉರಿತು ಸರ್ ಯಾಕೆ ಅಂದರೆ ಶಂಭಾಜಿನ ಒಂದು ನಲ್ವತ್ತು ದಿನ ಕಟ್ ಹಾಕ್ಬಿಟ್ಟು ಒಂದೊಂದು ಅಂಗನ ಕಟ್ ಮಾಡ್ತಾರೆ ಸರ್ ಅಂದರೆ ನಮ್ಮ ಧರ್ಮಕ್ಕೆ ಬದಲಾಗೋ ನೀನು ಬೇಕಾದ್ರೆ ನಿನ್ನ ಪ್ರಾಣದಿಂದ ಬಿಡ್ತೀನಿ ಅಂತ ಹೇಳ್ತಾರೆ ಅವ್ರು ಯಾವುದೇ ಕಾರಣಕ್ಕೂ ಆಗಲ್ಲ ಬೇಕಾದ್ರೆ ಜೀವ ಕೊಡ್ತೀನಿ ಅಂತ ಸತ್ತೋಗಿರೋರು ಆದರೆ ನಮ್ಮಲ್ಲಿ ಹೆಂಗಾಗಿದೆ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಬರೀ ಅಕ್ಕಿ ಕೊಟ್ರೆ ಕನ್ವರ್ಟ್ ಆಗ್ತಾ ಇದ್ದಾರೆ ದುಡ್ಡು ಕೊಟ್ರೆ ಕನ್ವರ್ಟ್ ಆಗ್ತಾ ಇದಾರೆ ನಾಚಿಕೆ ಆಗಬೇಕು ನನ್ನ ಧರ್ಮ ಅಂದರೆ ನಮ್ಮ ತಾಯಿ ಇದ್ದಂಗೆ ನನ್ನ ಧರ್ಮ ಅದನ್ನೇ ಸರ್ ಹೇಳ್ಕೊಟ್ರು ಅವರು ನನ್ನ ಧರ್ಮ ಪ್ರೀತಿಸಿ ಬೇರೆ ಧರ್ಮನ ಗೌರವಿಸಿ ಔರಂಗಜೇಬ್ ಹೇಳ್ತಾರೆ ನೀನ್ ನಮ್ಮ ಕಡೆ ಜಾಯ್ನ್ ಆಗು ನಿನ್ನ ಜಿಂದಗಿನೇ ಬದಲು ಮಾಡ್ತೀನಿ ಮತ್ತೆ ನನ್ನ ನಿನ್ನ ಧರ್ಮನೂ ಬದಲು ಮಾಡ್ಕೊ ಅಂತ ಹೇಳ್ತಾರೆ ಆದರೆ ಶಂಭಾಜಿ ಹೇಳ್ತಾರೆ ನೀನೇ ನಮ್ಮ ಜೊತೆ ಬಾ ನಿನ್ ಜಿಂದಗಿ ನಾನು ಬದಲು ಮಾಡ್ತೀನಿ ಜೀವನ ನಾನು ಬದಲು ಮಾಡ್ತೀನಿ ಆದರೆ ನಿನ್ನ ಧರ್ಮನ ಯಾವುದೇ ಕಾರಣಕ್ಕೂ ಬದಲು ಮಾಡೋಲ್ಲ ಅಂತ ಯಾಕೆಂದ್ರೆ ನಮ್ಮ ಬೇರೆಯವ್ರ ಧರ್ಮ ನಾವು ಗೌರವಿಸಿ ಸರ್ ನೀವು ಹೆಂಗೆ ಇರು ನಾವು ಹಂಗೆ ಪ್ರೀತಿಸ್ತೀವಿ ಸಂಭಾಜಿ ಅವ್ರ ಹೆಂಟಿ ಅಷ್ಟೇ ಸರ್ ಅವ್ರ ಬಗ್ಗೆನೂ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅವ್ರಿಗೆ ಇವ್ರು ಸಂಭಾಜಿ ಸತ್ತ ಆದಮೇಲೆ ಹದಿನೇಳು ಹದಿನಾರು ಹದಿನೇಳು ವರ್ಷ ಅವನ್ನ ಕೂಡಾಕಿ ನಮ್ಮ ಇದಕ್ಕೆ ಕನ್ವರ್ಟ್ ಆಗುವಂತ ತುಂಬ ಟಾರ್ಚರ್ ಕೊಡ್ತಾರೆ ಹೆಣ್ಣು ಮಗನೂ ವರ್ಷ ಯಾವುದೇ ಕಾರಣಕ್ಕೂ ನಾನು ಸತ್ತೇ ಸಾಯ್ತೀನಿ ಹೊರತು ನಾನು ಬದಲಾಗಲ್ಲ ನನ್ನ ಧರ್ಮ ಬಿಟ್ಟು ನಾನು ಬರಲ್ಲ ಅಂತ ಸ್ಟ್ರಾಂಗಾಗಿದ್ದವ್ರು ಸರ್ ಅರೆ ನಮ್ಮ ಚರಿತ್ರೆ ಇದನ್ನೆಲ್ಲ ಮುಚ್ಚಾಕ್ಬಿಟ್ಟಿದೆ ನಮ್ಮ ಧರ್ಮನ ಯಾರು ಮಾಡೋಕ್ಕೆ ತುಂಬ ಜನ ಬ ಪ್ರಯತ್ನ ತುಂಬ ಜನ ಪಟ್ರು ಸರ್ ಯಾವ ನ್ಯಾವನ ಬಂದ್ರೆ ಯಾರು ಪ್ರಯತ್ನ ಪಟ್ರು ಯಾವುದೇ ಕಾರಣಕ್ಕೂ ಆಗಿಲ್ಲ ಯಾಕಂದರೆ ನಮ್ಮ ಧರ್ಮ ಆ ಥರ ಇದೆ ಅದನ್ನ ನಾವೆಲ್ಲರೂ ಕಲಿಬೇಕು ಅಕ್ಕಿ ಕೊಡ್ತಾರೆ ಅಂದ್ಬಿಟ್ಟು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಕನ್ವರ್ಟ್ ಆದರೆ